ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಸಚ್ಚಿದಾನಂದ ರೂಪಾಯ ಬಿಂದುನಾದಾಂತರಾತ್ಮನೆ ಆದಿಮಧ್ಯಾಂತ ಶೂನ್ಯಾಯ ಗುರುಣಾಂ ಗುರವೇ ನಮಃ. ಇವತ್ತು ಯಕ್ಷ ಪ್ರಶ್ನೆಯ ಮುಂದುವರಿಕೆಯ ಪ್ರಶ್ನೆಯನ್ನು ತೆಗೆದುಕೊಳ್ತಾ ಇದ್ದೇನೆ. ಯಾವುದರಿಂದ ಶ್ರೋತ್ರಿಯ ಎನಿಸಿಕೊಳ್ತಾನೆ ಎಂಬುದಾಗಿ ಯಕ್ಷನ ಪ್ರಶ್ನೆಯಾಗಿದೆ. ಅದಕ್ಕೆ ಧರ್ಮರಾಜನ ಉತ್ತರ ಶ್ರುತೇನ ಎಂಬುದಾಗಿ, ಅಂದರೆ ಕೇಳಿಸಿಕೊಳ್ಳುವುದರಿಂದ ಅವನು ಶ್ರೋತ್ರಿಯನಾಗುತ್ತಾನೆ ಎಂಬುದಾಗಿ. ಒಬ್ಬ ವಿದ್ಯಾವಂತನಾಗಬೇಕು ಅಂತಾದರೆ ಅವನು ತುಂಬ ಕೇಳಿಸ್ಕೋಬೇಕು. ಕೇಳಿಸಿಕೊಂಡಷ್ಟು ಅವನಿಗೆ ವಿದ್ಯೆ ಬರುತ್ತದೆ. ಹಾಗಾಗಿ ಈ ಕೇಳಿಸಿಕೊಳ್ಳುವುದರಿಂದ ಅವನು ಶ್ರೋತ್ರಿಯ ಎನಿಸಿಕೊಳ್ತಾನೆ ಎಂಬುದಾಗಿ ಇಲ್ಲಿ ಉತ್ತರ ಕೊಡ್ತಾ ಇದ್ದಾನೆ. ಅಂದರೆ ಈ ಶ್ರವಣ ಅನ್ನುವಂಥದ್ದು ಅತ್ಯಂತ ಮುಖ್ಯವಾಗಿರುವಂತಹ ಸಾಧನ ವಿದ್ಯೆಯನ್ನು ಅಧ್ಯಯನ ಮಾಡಲು. ಶ್ರವಣ, ಮನನ, ನಿಧಿಧ್ಯಾಸನ ಎಂಬುದಾಗಿ ಒಂದು ತತ್ವವನ್ನು ತಿಳಿಬೇಕು ಅಂತಂದರೆ ಈ ಮೂರು ಸಾಧನವನ್ನು ಹೇಳ್ತಾರೆ. ಅದರಲ್ಲಿ ಮೊದಲನೆಯ ಸಾಧನವೇ ಶ್ರವಣ. ಅಂದರೆ ಕೇಳಿಸ್ಕೋಬೇಕು. ಕೇಳಿಸ್ಕೊಂಡಿದ್ದು ಸರಿಯಾಗಿದ್ದರೆ ಮಾತ್ರ ಅವನು ಆ ಕೇಳಿಸಿಕೊಂಡಿದ್ದರ ಬಲದ ಮೇಲೆ ಮನನವನ್ನು, ಅದರ ಮುಂದೆ ನಿಧಿಧ್ಯಾಸನವನ್ನು ಮಾಡಬಲ್ಲ. ಹಾಗಾಗಿ ಕೇಳಿಸಿಕೊಳ್ಳುವುದೇ ಅತ್ಯಂತ ಮುಖ್ಯವಾಗಿರುವಂತಹ ಒಂದು ಅಂಶ ಎಂಬುದು ಇದರ ಅರ್ಥ. ಬಹುಧಾಶ್ರೋತವ್ಯಂ ಬಹುಭ್ಯಶ್ರೋತವ್ಯಂ ಇತ್ಯಾದಿ ವಾಕ್ಯಗಳನ್ನು ನಾವು ನೋಡ್ತೇವೆ. ಅಂದರೆ ಒಂದು ವಿದ್ಯೆ ಅಥವಾ ಒಂದು ವಿಷಯ ನಮಗೆ ಕರಗತ ಆಗಬೇಕು ಅಂತಾದರೆ ಅನೇಕ ಬಾರಿ ಕೇಳಬೇಕು, ಅನೇಕರಿಂದ ಒಂದೇ ವಿಷಯವನ್ನು ಕೇಳಿಸ್ಕೋಬೇಕು. ಆಗ ತಾನೇ ಅವನು ಆ ವಿಷಯದಲ್ಲಿ ನಿಷ್ಣಾತನಾಗಬಲ್ಲ. ಅಂದರೆ ಈ ಶ್ರೋತ್ರಿಯ ಎಂಬಂಥ ಶಬ್ದವೂ ಕೂಡ ಇದೇ ಅರ್ಥದಲ್ಲಿ ಬಂದಿರುವಂಥದ್ದು. ಶ್ರುತಿ ಎಂಬುದಕ್ಕೆ ವೇದ ಅಂತ ಅರ್ಥ. ವೇದವು ಕೇಳಿಸಿಕೊಂಡೇ ಬಂದಿರುವಂಥದ್ದು. ಆಚಾರ್ಯ ಹೇಳ್ತಾರೆ, ಶಿಷ್ಯ ಅದನ್ನು ಅನುಚ್ಚಾರ ಮಾಡುವಂಥದ್ದು, ಅಂದರೆ ಅಲ್ಲಿ ಕೇಳಿಸಿಕೊಂಡೇ ಅನುಚ್ಚಾರ ಮಾಡುವಂಥದ್ದು. ಹಾಗಾಗಿ ಅದನ್ನು ಶ್ರುತಿ ಎಂಬುದಾಗಿ ಹೇಳ್ತಾರೆ. ಇನ್ನೊಂದು ಅರ್ಥ ಶ್ರುತಿಗಿದೆ, ಅಂತಃಶ್ರವಣಕ್ಕೆ ಗೋಚರವಾಗಿರುವಂತಹ ವಿಷಯ, ಆದ್ದರಿಂದ ಅದಕ್ಕೆ ಶ್ರುತಿ ಎಂಬುದಾಗಿ ಕರೀತಾರೆ. ಅಂದರೆ ಒಂದಾನೊಂದು ಕಾಲದಲ್ಲಿ ಈ ವೇದವು ಶ್ರುತಿಯಿಂದಲೇ ಬಂದಿರುವಂತಹದ್ದು, ಕೇಳಿ ಕೇಳಿಯೇ ಉಳಿಸಿಕೊಂಡಿರುವಂತಹದ್ದು. ಯಾರಿಗೆ ಅಂತಹ ಧಾರಣ ಶಕ್ತಿ, ಸಾಮರ್ಥ್ಯ, ಮೇಧಾಶಕ್ತಿ ಇದೆಯೋ ಅಂಥವನು ಮಾತ್ರ ಕೇಳಬಲ್ಲ, ಅವನು ಮಾತ್ರ ಶ್ರೋತ್ರಿಯ ಎನಿಸಿಕೊಳ್ಳಬಲ್ಲ ಅಂತ. ಹಾಗಾಗಿ ನಿಜವಾಗಿ ಕೇಳುವಿಕೆಯೇ ವಿದ್ಯೆ ಅಧ್ಯಯನಕ್ಕೆ ಬೇಕಾದಂತಹ ಒಂದು ವಿಶೇಷವಾಗಿರುವಂತಹ ಸಾಧನ ಎಂಬುದಾಗಿ ಇಲ್ಲಿ ಹೇಳ್ತಾ ಇದ್ದಾನೆ. ಒಂದು ಸುಭಾಷಿತ ಇದರ ಜೊತೆಯಲ್ಲಿ ನೆನಪಾಗತ್ತೆ. ಆಚಾರ್ಯಾತ್ ಪಾದಮಾದತ್ತೆ ಪಾದಂ ಶಿಷ್ಯ ಸ್ವಮೇಧಯ ಪಾದಂ ಸಬ್ರಹ್ಮಚಾರಿಭ್ಯ ಪಾದಂ ಕಾಲೇನ ಪಚ್ಯತೆ ಎಂದು. ಅಂದರೆ ಒಂದು ವಿಷಯ ಒಬ್ಬನಿಗೆ ಕರಗತ ಆಗಬೇಕು ಅಂತಂದರೆ ಅವನು ಆಚಾರ್ಯನಿಂದ ಪಡಿಬೇಕಾಗತ್ತೆ. ಹೇಗೆ? ಆಚಾರ್ಯ ಹೇಳುವಂತಹ ವಿಷಯದಲ್ಲಿ ಅವನು ಕಾಲು ಭಾಗವನ್ನು ಮಾತ್ರ ಸ್ವೀಕರಿಸಬಲ್ಲ, ಅಂದರೆ ಪರಿಪೂರ್ಣವಾಗಿ ಕೇಳಿದರೆ ಕಾಲು ಭಾಗ. ಹೀಗೆ ಮುಂದಿನ ಎಲ್ಲ ವಿಷಯಗಳು ಅವನ ಕೇಳುವಿಕೆಯ ಬಲದ ಮೇಲೆ ಆಗೋದಾದ್ದರಿಂದ ಶ್ರವಣ, ಶ್ರುತಿ ಇದಕ್ಕೆ ಅತ್ಯಂತ ಪ್ರಾಮುಖ್ಯ. ಹಾಗಾಗಿ ಯಾರು ಹೆಚ್ಚೆಚ್ಚು ಕೇಳ್ತಾನೋ ಅವನು ಮಾತ್ರ ಶ್ರೋತ್ರಿಯನಾಗಬಲ್ಲ ಎಂಬುದು ಈ ಪ್ರಶ್ನೋತ್ತರದ ಸಾರವಾಗಿದೆ. ನಮಸ್ಕಾರ. ಮತ್ತೊಮ್ಮೆ ಮುಂದಿನ ಪ್ರಶ್ನೆಯವರೆಗೆ ಕಾಯೋಣ. ನಮಸ್ಕಾರ.